ಕನ್ನಡದ ಅತಿ ದೊಡ್ಡ ಸ್ಟಾರ್ ನಾಯಕಿ ನಟಿ ಅಂತಲೇ ಅವ್ರನ್ನ ಹೇಳ್ಬೋದು. ಅತಿ ದೊಡ್ಡ ಸ್ಟಾರ್ ನಾಯಕಿ ನಟಿಯಾಗಿ ಹೆಸರು ಮಾಡಿದಂಥ ನಾಯಕಿ ನಟಿ ಕೌಸಲ್ಯ ಅವರು ಇನ್ನು ನೆನಪು ಮಾತ್ರ. ಹಾಗಾದರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ಅತಿ ದೊಡ್ಡ ಸ್ಟಾರ್ ನಾಯಕಿಯಾಗಿ ಕೌಸಲ್ಯ ಅವರು ರೀ ಸ್ವಲ್ಪ ಬರ್ತಿರೋ ಸಿನಿಮಾದಲ್ಲಿ ಕೂಡ ಅಭಿನಯಿಸಿದರು. ನಂತರ ಮೃತ್ಯುಂಜಯ, ಆತ್ಮಬಂಧನ, ಚಾಮುಂಡಿ, ಕಿರಣ್ ಬೇಡಿ ಸಿನಿಮಾದಲ್ಲೂ ಕೂಡ ಕೌಸಲ್ಯ ಅವರು ಅಭಿನಯಿಸಿದರು. ಸಾಕಷ್ಟು ಸಿನಿಮಾಗಳಲ್ಲಿ ನಾಯಕಿಯಾಗಿ ಕಾಣಿಸ್ಕೊಂಡಿದ್ರು. ಜಗಮೆಚ್ಚಿದ ಹುಡುಗ ಎಂಬ ಸಿನಿಮಾದಲ್ಲೂ ಕೂಡ ಕಾಣಿಸ್ಕೊಂಡಿದ್ದರು. ಇಂಥ ಅದ್ಭುತವಾದ ನಟಿ ಕೌಸಲ್ಯ ಅವರು ಇದೀಗ ಇನ್ನಿಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಬರೋಬ್ಬರಿ 30 ವರ್ಷಗಳ ಚಿತ್ರರಂಗದ ಕಣ್ಮರೆಯಾಗಿ ಹೋಗಿದ್ದ. ಸದ್ಯ ಪತಿ ಜೊತೆ ಈಗ ಫಾರಿನ್ಗೆ ಹೋಗಿ ಸೆಟಲ್ ಕೂಡ ಆಗಿದ್ದಾರೆ. ಅವರ ಪತಿನೂ ಸಹ ದೊಡ್ಡ ಉದ್ಯಮಿ ಅಂತ ಹೇಳಲಾಗುತ್ತೆ ಲಂಡನ್ನಲ್ಲಿ. ಇನ್ನು ಅವರ ಜೊತೆ ಹೋಗಿ ಸೆಟಲ್ ಆದ ನಂತರ ಕೌಸಲ್ಯ ಅವರು ಸಿನಿಮಾ ರಂಗ ಸಂಪೂರ್ಣವಾಗಿ ದೂರ ಹೋದರು. ಒಂದು ಕಾಲದಲ್ಲಿ ಕೌಸಲ್ಯ ಅವರು ಕಾಲ್ ಶೀಟ್ಗಾಗಿ 2ರಿಂದ 3 ವರ್ಷಗಳ ಕಾಲ ನಿರ್ಮಾಪಕರು ಕಾದಿದ ಕಾಲನೂ ಕೂಡ ಇತ್ತು ಅಂತ ಹೇಳ್ಬೋದು. ನೀವು ಇವ್ರನ್ನ ಶಶಿಕುಮಾರ್ ಜೊತೆ ಹಬ್ಬ ಅಥವಾ ರೀ ಸ್ವಲ್ಪ ಬರ್ತೀರಾ ಎಂಬ ಸಿನಿಮಾದಲ್ಲಿ ನೋಡಿರ್ತೀರ. ತುಂಬಾ ಅದ್ಭುತವಾದಂಥ ಅಭಿನಯ ಅವರು ಮಾಡಿದರು ಅಂತಲೇ ಕೂಡ ಹೇಳ್ಬೋದು. ಇನ್ನು ಜಿಪುಣ ನನ್ನ ಗಂಡ ಜಗ್ಗೇಶ್ ಅವರ ಜೊತೆ ಕೂಡ ಇವರು ಅಭಿನಯಿಸಿದ್ದಾರೆ. ಇಂಥ ಅದ್ಭುತವಾದಂಥ ನಟಿ ನಾಯಕಿ ಏನಿಲ್ಲ ಅಂತ ಹೇಳ್ಬೋದು. ಏನೇ ಇರಲಿ, ಇವರು ಹೋಗಿದ ಕಡೆ ಚೆನ್ನಾಗಿರಲಿ. ಈ ಮೂಲಕ ಚಿತ್ರರಂಗದಿಂದ ನೆನಪಾಗಿ ಉಳಿದಿದ್ದಾರೆ.